ಕೋರ್ಟಲ್ಲಿ ಏನಾಗಿದೆ ಅಂತ ಆರ್ಡರ್ ಕಾಪಿ ನೋಡಿದ್ದೀರಿ ಯಾರಾದರೂ ನೀವು ನಮಗೆ ಜನಗಳು ಹೇಳೋದು ಇಲ್ಲ ಜನಗಳು ಹೇಳೋದು ಬಿಡಿ ಅದೆಲ್ಲ ಊಹಾಪು ಹೋಗಲು ಬೇಡ ನಮಗೆ ಜನಗಳು ಹೇಳೋದು ನಾನು ಹೇಳ್ತೀನಿ ಕೇಳಿ ಜನಗಳು ಹೇಳು ಕೋರ್ಟಲ್ಲಿ ಆಗಿರೋದು ಏನಂದರೆ ಮೊದಲು ನಂದು ಒಂದು ಕೇಸ್ ಆಗುತ್ತೆ ನನ್ನ ಮೇಲೆ ಕೇಸ್ ಮೊದಲು ಯಾವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕೇಸ್ ಮಾಡ್ತಾರೆ ನನ್ನ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಅದು ಕೇಸ್ ಮೇಲೆ ಸ್ಟೇ ತೊಗೊಂಡಿದ್ದೆ ಅದನ್ನು ನಡೀತಿ ಇವಾಗ ಅದನ್ನೇನು ಮಾಡಿದ್ದಾರೆ ನೀವು ಕೇಸನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ ನಾನು ಸ್ಕ್ವಾಶ್ಗೆ ಹಾಕ್ಕೊಂಡಿದ್ದೆ ಸ್ಕ್ವಾಶ್ ಮಾಡೋಕ್ಕಾಗಲ್ಲ ಇದು ಎನ್ಕ್ವೈರಿ ಆಗಲಿ ಇದು ಅಂತ ಹೇಳಿದ್ದಾರೆ ಸರ್ ಎನ್ಕ್ವೈರಿ ಆದರೆ ನಾನು ಹೋಗ್ತೀನಿ ಅವ್ರು ಎನ್ಕ್ವೈರಿಗೆ ನಾನು ನನ್ನ ಕರೆದ್ರೆ ನಾನು ಕೋಪ್ರೇಟ್ ಮಾಡ್ತೀನಿ ಏನು ಕೇಳಿದ್ರೆ ಅದು ಮಾಹಿತಿ ಕೊಡ್ತೀನಿ ಕೋಪ್ರೇಟ್ ಮಾಡ್ತೀನಿ ನಾನು ಇವಾಗ ನಾನು ಅದ್ರ ಮೇಲೆ ಕೋರ್ಟ್ಗೆ ಹೋಗಿರೋದು ನಿಜ ಸುಪ್ರೀಂ ಕೋರ್ಟ್ಗೆ ಹೋಗಿರೋ ನಿಜ ಇಷ್ಟು ದಿವಸ ಡೆಲ್ಲಿಲ್ಲೇ ಇದ್ದೆ ಕೋರ್ಟ್ ವಿಚಾರದಲ್ಲೇ ಇದ್ದೆ ನೋಡ್ಕೊಂಡು ಬಂದೆ ಅಲ್ಲಿಂದ ಕೋರ್ಟ್ ವೇಕೇಶನ್ಸ್ ಇದೆ ಅದು ಕೋರ್ಟಲ್ಲಿ ಏನಾಗುತ್ತೆ ಆಗುತ್ತೆ ಅದು ಇಲ್ಲಿ ಊಹಾಪೋಗ್ಲು ಅವ್ರವರು ಏನೇನೋ ಮಾಡೋದು ಎನ್ಕೋರಿ ಮ ನನ್ನ ಕರೆದು ನಾನು ಹೋಗ್ತೀನಪ್ಪ ಹೋಗ್ಬಿಟ್ಟು ಅವ್ರಿಗೆ ಏನು ಮಾಹಿತಿ ಕೇಳ್ತಾರೆ ನನ್ನನ್ನು ಅವ್ರು ಎನ್ಕ್ವೈರಿ ಕರೆದಾಗ ನನ್ನನ್ನು ಏನು ಅಂತ ಅದನ್ನೆಲ್ಲ ಮಾಡ್ತೀನಿ ನಾನು ಕೊಡ್ತೀನಿ ಅವ್ರು ಕಾಪ್ರೇಟ್ ನಾನು ಹೋಗಿ ಎನ್ಕೋರಿಗೆ ಹೋಗ್ತೀನಿ ನಾನು ಎನ್ವರಿ ಮಾಡಿ ತಪ್ಪೇನಿದೆ ಎನ್ಕ್ವರಿ ಮಾಡೋದು ಒಂದು ಎರಡು ಸಾವಿರದ ಹತ್ತಿಂದ ಇದು ಹಿಂಗೆ ನಡ್ಕೊಂಡು ಇದೆ ಅದು ಎರಡು ಸಾವಿರದ ಹತ್ತರಿಂದನೂ ಹೇಳ್ತಾ ಇದ್ದಾರೆ ಹಿಂಗೆ ಎರಡು ಸಾವಿರದ ಹದಿಮೂರಿಂದ ಹೇಳ್ತಾ ಇದ್ದಾರೆ ಇವಾಗಲೂ ಹೇಳ್ಕೊಂಡೇ ಹೋಗ್ತಾರೆ ಅದು ಇವತ್ತು ಹೇಳಿರೋರು ಯಾರು ಒಂದು ಇವಾಗ ನನ್ನ ಬಗ್ಗೆ ಏನಾದರೂ ಪೂರ್ತಿ ನೀವು ಮಾಹಿತಿ ಬೇಕಂದರೆ ನನ್ನ ಗ್ರಾಮ ಪಂಚಾಯಿತಿನಲ್ಲಿ ಹೋಗಿ ಗ್ರಾಮ ಪಂಚಾಯಿತಿನಲ್ಲಿ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಸಿಗುತ್ತೆ ನಿನಗೆ ನಾನು ಎಲ್ಲಿ ಹುಟ್ಟಿದೆ ಎಲ್ಲಿ ಬೇರೆ ನಮ್ಮ ತಂದೆ ಯಾರು ತಾತ ಯಾರು ನಮ್ಮ ಅಜ್ಜಿ ಯಾರು ನಮ್ಮ ಅಮ್ಮ ಯಾರು ಏನು ಅನ್ನೋದು ಗೊತ್ತಾಗುತ್ತೆ ಇವರಿಗೆಲ್ಲ ಇಲ್ಲೆಲ್ಲೋ ಮಾತಾಡೋರಿಗೆಲ್ಲ ಏನು ಗೊತ್ತು ಅವರಿಗೆಲ್ಲ ಏನಾದರೂ ಯಾವತ್ತಾದರೂ ನಮ್ಮ ಮುಳಭಾಗಲಲ್ಲಿ ಯಾರಾದರೂ ಎನಿ ಕ್ಯಾಶ್ಟ್ ಅವರು ನನ್ನ ಮೇಲೆ ಸ್ಟ್ರೈಕ್ ಮಾಡಿದಾರ ಎಲ್ಲಾದರೂ ಗಲಾಟೆ ಮಾಡಿದ್ದಾರಾ ಏನಾದರೂ ಮಾಡಿದ್ದಾರೆ ಮುಳುಗಾಗಲಲ್ಲಿ ಯಾರೂ ಮಾಡಿಲ್ಲ ಏನಕ್ಕೆ ಮಾಡಿಲ್ಲ ಅಂತ ಅವ್ರು ಗೊತ್ತು ಒರ್ಜಿನಲ್ ವಾಸ್ತುವಾಂಶ ಏನು ಅಂತ ಲೋಕಲಲ್ಲಿರೋರು ಒರ್ಜಿನಲ್ ಏನು ಗೊತ್ತು ಇವರು ಹೊರ್ಜಿನಲ್ ವಾಸ್ತುವಾಂಶ ಗೊತ್ತಿಲ್ಲೇ ಇರುವಂಥವ್ರು ನಾಲ್ಕು ಜನ ಎಲ್ಲೋ ಮಾತಾಡ್ಕೊಳ್ತಾರೆ ಅವ್ರು ಮಾತಾಡೋದು ಮಾತಾಡ್ಕೊಳ್ಳೋದಕ್ಕೆ ನಮ್ದೇನು ತಕರಾಲ ಇಲ್ಲ ಅದು ಸಂತೋಷ ಅವ್ರು ಮಾತಾಡೋದು ಮಾತಾಡಿಕೊಳ್ಳಿ ಅವಾಗ ಏನಾಗುತ್ತೆ ಅಂದರೆ ಇಂಥದ್ದು ಯಾವುದೋ ಒಂದು ಬಂದಾಗ ಒಬ್ಬ ವೈಟ್ ಶರ್ಟ್ ಆಫ್ ಶರ್ಟ್ ಹೊಳಿಸ್ಬಿಡ್ತೇನೆ ಒಬ್ಬನು ಫುಲ್ ಶರ್ಟ್ ಒಳಿಸ್ಬಿಡ್ತೇವೆ ಒಬ್ಬನ ಪಂಚೆ ಕಟ್ಬಿಡ್ತೇವೆ ಒಬ್ಬನ ಜುಬ್ಬ ಹಾಕೊಂಡ್ಬಿಡ್ತಾನೆ ಅಷ್ಟೇ ಕ್ಲೀನ್ ಮುಗೀತು ಆ ಆಗಿಬಿಟ್ಟು ತಿರ್ಗಾ ಹೋಗ್ತವೆ ಅವೆಲ್ಲ ಅಷ್ಟೇ ಏನೂ ಇಲ್ಲ ಇವಾಗ ನಾನು ಇಲ್ಲಿ ಬಂದು ಕೂತಿದ್ದೀನಲ್ಲ ಇವತ್ತು ನಾನು ಹೇಳ್ತಾ ಇದ್ದೀನಿ ಕೋರ್ಟಲ್ಲೇ ಆಗಿರೋದೇನು ನಾನು ಸ್ಕಾಶ್ಗೆ ಹಾಕೊಂಡಿರೋದು ನಂದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿರೋದು ನಿಜ ನೀವು ಇದನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿರೋದು ನಿಜ ಎನ್ಕ್ವೈರಿ ಮಾಡೋದಕ್ಕೆ ಅಂದರೆ ನನ್ನ ಮೇಲೆ ಎನ್ಕ್ವೈರಿ ಮಾಡೋದಕ್ಕೆ ನಾನು ಕೋಪರೇಟ್ ಮಾಡ್ತೀನಿ ನಾನು ಯಾರು ಯಾರು ಡಿಪಾರ್ಟ್ಮೆಂಟ್ ಯಾರು ಕರೀತಾರೋ ಹೋಗುತ್ತೋ ಕೇಸರು ಗೊತ್ತಿಲ್ಲ ಯಾರು ಕರೀತಾರೋ ಅವ್ರ ಜೊತೆ ಹೋಗಿ ಕೂತ್ಕೊಂಡು ಅವ್ರು ಏನು ಕೇಳ್ತಾರೆ ಅದಕ್ಕೆ ನಾನು ಕಾಪ್ರೇಟ್ ಮಾಡೋದು ನಾನು ಸಿದ್ಧವಾಗಿದ್ದೀನಿ ನಾನು ಹೋಗ್ತೀನಿ ಅದೇನು ಸಮಸ್ಯೆ ಏನಿದೆ ಅದಕ್ಕೆ ಸಮಸ್ಯೆ ಇದ್ದರೆ ಕೂತ್ಕೊಳ್ತಾ ಇದ್ದೆ ನಾನು ಎಲ್ಲಾದರೂ ಅಪ್ಸ್ಕಂಡ್ ಆಗ್ಬಿಟ್ಟು ಎಲ್ಲ ರಾಷ್ಟ್ರಲ್ಲೇನು ನ್ಯೂಜಿಲ್ಯಾಂಡ್ ಎಲ್ಲಾದರೂ ಹೋಗ್ಬಿಟ್ಟು ಇಬ್ಬರ್ತಕಂಡಾಗ್ಬಿಟ್ಟು ಏನೋ ಮರ್ ಮಾಡಿದ್ದೀವ ಕೊಲೆ ಏನಾದರೂ ಮಾಡಿದ್ದೀವ ಇಲ್ಲ ರೇಪ್ ಮಾಡಿದ್ದೀವ ಎಲ್ಲ ಥರ ಫೋಕ್ಸ ಕೇಸ್ಗಳೇನಾದ್ರು ಹಾಕ್ಸ್ಕೊಂಡಿದ್ದೀವ ಏನೂ ಮಾಡಿಲ್ಲ ಯಾರನ್ನೂ ಒಂದು ಡೇಟ್ ಹಾಕಿಲ್ಲ ಯಾರನ್ನು ಒಂದು ಡೇಟ್ ಹಾಕಿಲ್ಲ ಯಾವುದು ನಮ್ಮ ಮೇಲೆ ಕೇಸಿಲ್ಲ ಇರೋದೇ ಇದೊಂದೇ ಕೇಸೇ ನನ್ನ ಮೇಲೆ ಇರೋದೇ ಇದೊಂದೇ ಕೇಸೇ ನನ್ನ ಮೇಲೆ ಇರೋದು ಅದು ಏನು ಕ್ಯಾಸ್ಟರ್ಫಿಗೆ ಸಂಬಂಧಪಟ್ಟಿದ್ದು ನನಗೆ ಇರೋದೊಂದು ಕೇಸ್ ಅಷ್ಟೇ ಬೇರೆ ಯಾವುದೂ ನಮ್ಮ ಮೇಲೆ ಏನೂ ಇಲ್ಲ ಅದಕ್ಕೆ ಭಯ ಪಡೋವಂಥ ಅವಶ್ಯಕತೆನೂ ಇಲ್ಲ ಓಡೋಗುವಂಥ ಅವಶ್ಯಕತೆಯೂ ಇಲ್ಲ ಜನ ಯಾರೇನು ಕೇಳಿದ್ರು ಆನ್ಸರ್ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ ಅದಕ್ಕೆ ಅಂತ ಇವಾಗ ಕೋರ್ಟಲ್ಲಿ ಏನಾಗಿದೆ ನೀವು ಕೇಸನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ರೆ ಸಂತೋಷ ಅವ್ರು ಏನು ಕೇಳ್ತಾರೆ ಅದಕ್ಕೆ ಆನ್ಸರ್ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಎನ್ಕ್ವರಿ ಮಾಡಿದ್ರೆ ಅವ್ರು ಕೋಪ್ರೇಟ್ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ ಇಲ್ಲೇ ಇರ್ತೀನಿ ನಾಳೆ ಬೆಳಗಾಮ್ಗೆ ಹೋಗ್ತೀನಿ ಬೆಳಗ್ಗೆ ಆರು ಗಂಟೆಗೆ ಹೋಗ್ತೀನಿ ಬೆಳಗ್ಗೆ ಬೆಳಗಂಗ್ ಹೋಗ್ತೀನಿ ಬೆಳಗ್ಗೆ ಹೋಗ್ಬಿಟ್ಟು ನಾಳೆ ಅಲ್ಲೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ರಾತ್ರಿ ವಾಪಸ್ ಬರೋಕ್ಕಾಗಲ್ಲ ಯಾಕಂದರೆ ಫ್ಲೈಟ್ ಟಿಕೆಟ್ ರಾತ್ರಿ ಸಿಕ್ಕಿಲ್ಲ ಯಾಕಂದರೆ ಬರೋ ಜಾಸ್ತಿ ಇರ್ತಾರಲ್ಲ ರಾಮಾಯಣ ಇದೆ ಸಿಗಲಿಲ್ಲ ನಾಳಿದ್ದು ಬರ್ತೀನಿ ನಾಳಿದ್ದು ಬರ್ತೀನಿ ನೀವೇನಿದೆ ಸ್ವಲ್ಪ ಇಷ್ಟಿದ್ರೂ ಯಾವತ್ತಿದ್ರೂ ಈ ಒಂದು ವಿಚಾರದಲ್ಲಿ ಕಾನೂನು ಪ್ರಕಾರವಾಗಿ ಪೊಲೀಸ್ ಅವ್ರು ಆಗ್ಬೋದು ಯಾರೇ ಆಗ್ಬೋದು ನನ್ನನ್ನು ಎನ್ಕ್ವೈರಿಗೆ ಅನ್ನೋದು ಕವರು ನಾನು ಕೋಪರೇಟ್ ಮಾಡಿ ಅವ್ರ ಜೊತೆ ಆ ಎನ್ಕ್ವೈರಿಗೆ ಏನವರು ಮಾಹಿತಿ ಕೇಳಿದ್ರೆ ಮಾಹಿತಿ ಕೂಡ ಸಿದ್ಧವಾಗಿದೆ ನಾನು ನಾನು ಹೋಗ್ತೀನಿ ಯಾರು ಏನೇನೋ ಮಾತ್ರ ಗೊತ್ತಿಲ್ಲದರು ನೂರು ನೂರು ಮಾತಾಡ್ಕೊಳ್ತಾರೆ ಮಾತಾಡೋ ಮಾ ಎರಡು ಸಾವಿರದ ಹತ್ತರಿಂದನೂ ಇವತ್ತರೆಗೂ ಇದು ನಡೀತಾ ಇರೋದೇ ಯಾವತ್ತಿಂದ ಎರಡು ಸಾವಿರದ ಹತ್ತರಿಂದ ಇವತ್ತರೆಗೂ ನಡೀತಾ ಇದೆ ಇಪ್ಪತ್ತ್ನಾಲ್ಕು ವರ್ಷ ಇಂದ ನಡೀತಾ ಇದೆ ಇಪ್ಪತ್ತ ಹದಿನಾಲ್ಕು ಹದಿನಾಲ್ಕು ವರ್ಷ ಹದಿನಾಲ್ಕು ಹದಿನಾಲ್ಕು ವರ್ಷದಿಂದ ನಡೀತಾ ಇದೆ ನಂದು ಸರ್ವೀಸು ಸ್ಟಾರ್ಟ್ ಮಾಡಿ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಆಯಿತು ಹದಿನಾಲ್ಕು ವರ್ಷಗಳಿಂದ ಇವಾಗ ಹದಿನೈದು ವರ್ಷನ ಕೂಡ ಇದು ಇವಾಗ ಆಗೋಯ್ತಿನಿ ಎರಡು ಮೂರು ದಿವಸ ಆಗೋಯಿತು ಹದಿನೈದು ವರ್ಷಗಳಿಂದ ಇದು ನಡೀತಾನೇ ಹದಿನೈದು ವರ್ಷಗಳಿಂದ ನಡೆಯೋದು ಕಾಮನ್ ಅಲ್ಲ ಆವತ್ತಿಂದ ಹಿಂಗೆ ಹೇಳ್ಕೊಂಬರ್ತಾ ಇದ್ದಾರಲ್ಲ ಮಾಮೂಲಿ ಹೋಗ್ತಾ ಇರುತ್ತೆ ಹೋಗುತ್ತೆ ಮುಂದೆ ಹಂಗೆ ಹೋಗುತ್ತೆ ಏನಾಗುತ್ತೆ ಏನಾಗಲ್ಲ